ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಹಿರಿಯರಾದಂತಹ ಶ್ರೀ ಹನುಮಂತ ಮಾದರ್ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಶ್ರೀ ಶರಣಯ್ಯ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಶ್ರೀ ಮೌನೇಶ್ ಬಡಿಗೇರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂಥ ಶ್ರೀ SS Navali ಗುರುಗಳಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ಶಾಲೆಯ ಶಿಕ್ಷಕರಾದಂತಹ ಯಲ್ಲಮ್ಮ ಉತಾಳ ಮೇಡಮ್ ಹಾಗೂ ಕಾಶಿಬಾಯಿ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಈಗ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕೆಂದು ನಮ್ಮ ಶಾಲೆಯ ಮುಖ್ಯ ಗುರುಗಳಲ್ಲಿ ನಾನು ವಿನಂತಿ ಮಾಡ್ತೀನಿ.
ಓಂ ಶ್ರೀ ಸದ್ಗುರು ದೇವನೇ ನಮಃ.
ಓಂ ಶ್ರೀ ಸದ್ಗುರುದೇವನೇ ನಮಃ.
ಯಾವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದ ಎಲ್ಲ ನಮ್ಮ ಮುದ್ದು ಮಕ್ಕಳೇ ಹಾಗೂ ಈ ವೇದಿಕೆ ಮೇಲಿರುವಂಥ ಮುತ್ತಯ್ಯ ಅವರೇ ಹಾಗೂ ನಮ್ಮ ಬಡಗೇರಣ್ಣವರೇ, ಆಮೇಲೆ ಉಪಾಧ್ಯಕ್ಷರ ಒಂದು ಮಾವನಾಗಿರುವಂಥ ನಮ್ಮ ಕಾಕಾರವರೇ ಹಾಗೂ ನನ್ನ ಅತಿಥಿ ಶಿಕ್ಷಕಿ ಸಹೋದರಿಯರೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ನೀವೆಲ್ಲ ಸೇರುವಂಥ ಉದ್ದೇಶ ಇಂದು ಶಿಕ್ಷಕರ ದಿನಾಚರಣೆ. ಇದು ಸಿಕ್ಕವರ ದಿನಾಚರಣೆ ಅಲ್ಲ, ಶಿಕ್ಷಕರ ದಿನಾಚರಣೆ.
ಶಿಕ್ಷಕರ ದಿನಾಚರಣೆ.
ಯಾರಪ್ಪ ಇವರು ಶಿಕ್ಷಕರು? ಶಿಕ್ಷಕರಂದ್ರೆ ಯಾರು? ಈಗ ಕೈಯಾಗ ಚಾಕ್ಪೀಸ್ ಹಿಡ್ಕೊಂಡು ಬೋರ್ಡ್ ಮ್ಯಾಗ ಕಲ್ಸವ್ರಿಗೇನ ಶಿಕ್ಷಕರು ಅನ್ಬೇಕು ನಾವು, ಹೌದಾ? ಕೈಯಾಗ ಚಾಕ್ಪೀಸ್ ಹಿಡ್ಕೊಂಡು ಬೋರ್ಡ್ ಮ್ಯಾಗ ಬರೆಯೋರ ಶಿಕ್ಷಕರ? ಇಲ್ಲ. ಶಿಕ್ಷಕ ಅಂತಂದ್ರೆ ಒಂದು ಅಕ್ಷರವನ್ನು ಯಾರಾದರೂ ಕಲಿಸಿದರು ಅವರನ್ನು ಸಹ ಗುರು ಅಂತ ಅನ್ಬೇಕು ಅಂಥೇಳಿ ನಮ್ಮ ಸಂಸ್ಕೃತದಾಗ ಒಂದು ಮಾತು ಏನದ, ಸಂಸ್ಕೃತದ ಒಂದು ಮಾತು ಏನಪ್ಪಾ ಅಂದ್ರೆ, ಒಂದು ಅಕ್ಷರವನ್ನು ಕಲಿಸಿದವರು ಯಾರಾದರೂ ಇದ್ರೆ ಅವರು ಸಹ ನಮ್ಮ ಗುರು. ಈಗ ಒಬ್ಬ ಯಾರೋ ಒಬ್ಬ ಮನುಷ್ಯ ಹಿಂಗೆ ಹೊಕ್ಕಿರ್ತಾನ ಅಥವಾ ಒಬ್ಬ ಹೊಲದಾಗ ಗಳೆ ಹೂಡ್ತಿರ್ತಾನ. ಏ ಸಾಲ ಜಾಸ್ತಿ ಐತೆ ನೋಡಪ್ಪ, ಹಂಗೆ ಹೊಡಿಬಾರಪ್ಪ, ತಡಿ ನಾ ತೋರಿಸ್ತೀನಿ, ಹಿಂಗೆ ಹೊಡಿಬೇಕು ಅಂತ ಯಾರು ತೋರಿಸ್ಕೊಟ್ರೆ ಅವರು ಸಹ ಅವಂಗೊಬ್ಬ ಗುರು. ಈಗ ಯಾರೋ ಒಬ್ಬ ಅಡ್ಡ ದಾರಿ ಹಿಡಿತಿರ್ತಾನ, ತಪ್ಪು ದಾರಿ ಹೋಗಿರ್ತಾನ. ಅದ್ರಾಗ ಇವತ್ತಿನ ಜಾಯಮಾನದಾಗ ಭಾಳ ತಪ್ಪು ದಾರಿ ಹಿಡಿಯಾಕ ಭಾಳ ಭಾಳ ಆಕರ್ಷಣೆ ಮಾಡ್ತಾವು. ಅವು ನಿಮ್ಮನ್ನ ಆಕರ್ಷಣೆ ಮಾಡಿ ಜಕ್ಕೊಂದು ನಿಮ್ಮನ್ನ ಅಡ್ಡ ದಾರಿ ಹಿಡಿಯಾಕ ಅನೇಕ ಏನಪ್ಪಾ ಅಂತಂದ್ರೆ ಇವತ್ತು ಆಕರ್ಷಣೆಗಳು ನಿಮ್ಮ ಸುತ್ತಮುತ್ತ ಅದಾವ. ಅವಾಗ ಅಂತಾರು ನೀವು ಯಾವ ಚಟಕ್ಕಿರ್ಬೋದು, ಅದಕ್ಕೆ ನೀವು ಕೆಟ್ಟ ದಾರಿಗೆ ಹೋಗುವಾಗಲೂ ಯಾರಾದ್ರೂ ಏ ತಮ್ಮ ಇದಲ್ಪ ಹಿಂಗೆ ಮಾಡಬಾರ್ದು, ನೀ ಹಿಂಗೆ ನಡಿಬೇಕು ಅಂತ ಯಾರು ಹೇಳ್ತಾರೋ ಅವರು ಸಹ ಗುರುಗಳು. ಅದಕ್ಕೆ ಶಿಕ್ಷಕ, ಈ ಶಿಕ್ಷಕ ಅಂದ್ರೆ ಶಿಸ್ತು, ಕ್ಷಮೆ, ಕರುಣೆ. ಈ ಶಿಸ್ತು, ಕ್ಷಮೆ, ಕರುಣೆ ಯಾರಲ್ಲಿ ಐತೆ ನೋಡು, ಅವರು ನಿಜವಾದ ಶಿಕ್ಷಕರು. ಶಿಸ್ತಿನಿಂದ ಇರಬೇಕು. ಆಮೇಲೆ ಮಕ್ಕಳು ತಪ್ಪು ಮಾಡಿದಾಗ ಅವರನ್ನ ಕ್ಷಮಿಸ್ಬೇಕು, ಅವರಿಗೆ ಶಿಸ್ತು ಕಲಿಸ್ಬೇಕು. ಆಮೇಲೆ ಅವರಲ್ಲಿ ಕರುಣೆಯನ್ನ ಹೊಂದಿರಬೇಕು. ಅವರಲ್ಲಿ ನಮ್ಮ ಮಕ್ಕಳಪ್ಪ ಇವರು, ನನ್ನ ಮಕ್ಕಳು, ಇವ್ರ ಜೀವನ ರೂಪಿಸುವಂಥ ಜವಾಬ್ದಾರಿ ನನ್ನ ಮ್ಯಾಗ ಐತಿ ಅಂತೇಳಿ ನಾವು ತಿಳ್ಕೊಂಡು ನಡೆಯೋದಾದ್ರೆ ಅದೇ ನಿಜವಾದ ಶಿಕ್ಷಕರು. ಅದಕ್ಕೆ ಇಡೀ ಜಗತ್ತಿನೊಳಗೆ ಏನಪ್ಪಾ ಅಂತಂದ್ರೆ ಯಾರಾದರೂ ಮಹಾನ್ ಸ್ಥಾನ ಇದ್ರೆ ಅದು ಗುರುವಿನ ಸ್ಥಾನ. ಈಗ ಯಾರೇ ಇರಲಿ, ನಮ್ಮ ಇವತ್ತು ನಮ್ಮ ಇಟಗಿ ನಮ್ದು ಮನಿ ಗುರುಗಳದಾರ. ಈತ ನಾ ಇವತ್ತು ಆಫೀಸರ್ ಇರಲಿ, ಏನೇ ಇರಲಿ, ಆರ ಅವ್ರು ಹೋಗಿ ಅವ್ರ ಪಾದಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಇವತ್ತು ಮುತ್ಯಾರು ಬಂದಾರ, ನಾವೇನೇ ಇದ್ರು ಅವ್ರ ಪಾದಕ್ಕೆ ಹನಿ ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಯಾಕಂದ್ರೆ ನಾವು ಎಷ್ಟೇ ದೊಡ್ಡವರಾದ್ರೂ ಸಹ ಗುರುವಿನ ಮುಂದೆ ಅವನ ಪಾದಕ್ಕೆ ಧೂಳಿಗೂ ನಾನು ಸಮ ಅಲ್ಲ. ಅಂದ್ರೆ ನನ್ನ ಇಡೀ ನನ್ನ ಶರೀರದೊಳಗ ದೊಡ್ಡದಿರೋದ ನನ್ನ ನೆತ್ತಿ ಅದಲ್ಲ ಈ ಹನಿ. ಈ ಹನಿ ಮುಟ್ಟಿ ನಾವು ನಮಸ್ಕಾರ ಮಾಡಿದಾಗ ನಾ ಏನು ಅಲ್ರಿ ಗುರುಗಳು ನಿಮ್ಮ ಮುಂದೆ, ನಿಮ್ಮ ಪಾದ ಧೂಳಿ ಸಮ ಅಂತೇಳಿ ನಮ್ಮನ್ನು ನಾವು ಒಪ್ಪಿಸಿಕೊಟ್ಟು ಅದು ನಡೆಯುವಂಥ ಒಂದು ಏನು ಸಂಸ್ಕಾರ ಐತಿ, ಅದು ನಮ್ಮ ಭಾರತೀಯ ಸಂಸ್ಕಾರದಾಗ ಐತಿ. ಈಗ ಈ ಸಂಸ್ಕಾರ ನೀವು ಬೇರೆ ಯಾವ ದೇಶದಾಗ ಹೋದ್ರೂ ಸಿಗುದಿಲ್ಲ. "Hello, how are you? ಹಾ, ಹಲೋ ಸರ್" ಅಂತೇಳಿ ಹಿಂಗೆ ಕೈ ಕುಲುಕ್ತಾರ. ಆದ್ರೆ ನಮಸ್ಕಾರ ಮಾಡೋದು, ಹಿಂಗೆ ಗುರುವಿನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡುವಂಥ ಸಂಸ್ಕಾರ ಅದು ನಮ್ಮ ಭಾರತ ದೇಶದಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಮಾತ್ರ ಐತಿ. ಅದಕ್ಕೆ ನಾವು ನೀವೆಲ್ಲರೂ ಇವತ್ತು ಅದನ್ನ ಏನು ಮಾಡ್ಬೇಕಾಗೈತಿ? ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುದು ಇಂಪಾರ್ಟೆಂಟ್ ಐತಿ. ಈಗ ನಾವೇನು ಹೊಸದಾಗಿ ದಾರಿ ಮಾಡ್ಬೇಕಾಗಿಲ್ಲ, ಹಿರಿಯರ ಆಲ್ರೆಡಿ ದಾರಿ ಮಾಡ್ಯಾರ. ನಾವೇನ್ ಮಾಡ್ಬೇಕಾಗೈತಿ? ಆ ದಾರಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗೈತಿ. ಈತ ಈಗ ಒಬ್ರು ಹಿರಿಯರ ದಾರಿ ಮಾಡ್ಯಾರ, ಆ ದಾರಿನ ಏನ್ ಮಾಡಬಾರ್ದು ನಾವು? ಹಡ್ಡಿ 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 ತೆಗ್ ಮಾಡೋದು, ತೀತ ಅಲ್ಲಿ ಕೆಡಿಸೋದು, ಇಂಥದ್ದೆಲ್ಲ ಮಾಡಬಾರ್ದು. ಆ ದಾರಿ ಒಳಗೆ ನಾವೆಲ್ಲ ಚಂದಿಗೆ ನೋಡ್ಕೊಂಡು ಆ ದಾರಿ ನಮಗೆ ಎಲ್ಲರಿಗೂ ಉಳಿಯೋಂಗೆ ಮಾಡ್ಕೊಂತ ಹೋಗೋದು ನಮ್ಮ ನಿಮ್ಮೆಲ್ಲರ ಕೆಲಸ. ಅದಕ್ಕೆ ಇವತ್ತು ಈ ಒಂದು ಶಿಕ್ಷಕರ ದಿನಾಚರಣೆಯನ್ನ ಯಾಕೆ ಮಾಡ್ತೀವಿಪ್ಪ ಅಂತಂದ್ರೆ, ಇವತ್ತು ನಮ್ಮ ದೇಶದ ಪ್ರಪ್ರಥಮ ಉಪರಾಷ್ಟ್ರಪತಿಗಳಾಗಿದ್ದರು. ಅವ್ರ ಹೆಸರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಈತ ಅಲ್ಲಿ ಫೋಟೋದಾಗ ನೋಡ್ತಿರಲ್ಲ, ಅವ್ರು ನಮ್ಮ ದೇಶದ ಪ್ರಪ್ರಥಮ ಉಪರಾಷ್ಟ್ರಪತಿಗಳು. ಈತ ಅವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತ ಕರಿತೀವಿ. ಅವರು ಒಂದು ಏನಪ್ಪ ಜನ್ಮ ದಿನಾಂಕ ಇವತ್ತು ಸೆಪ್ಟೆಂಬರ್ 5 1888ರಾಗ ಅವರು ಹುಟ್ಟಿದಾರ. ಅವರು 17 ಏಪ್ರಿಲ್ 1975ರೊಳಗೆ ಚೆನ್ನೈ ಒಳಗೆ ಅವರು ತೀರ್ಕೊಂಡ್ರು. ಅವರ ಕೇವಲ ಉಪರಾಷ್ಟ್ರಪತಿಯಾಗಿ ಅಷ್ಟೇ ಅಲ್ಲ, ಎರಡನೇ ಒಂದು ಭಾರತ ರಾಷ್ಟ್ರಪತಿಯಾಗಿನೂ ಅವ್ರು ಏನು ಮಾಡ್ರು, ಅಧಿಕಾರವನ್ನು ಸ್ವೀಕಾರ ಮಾಡಿಕೊಂಡು ಅವರು ಎಲ್ಲಿ ಹೋದ್ರು, ಹೆಂಗೆ APJ Abdul Kalam ಅವರು ಎಲ್ಲಿ ಹೋದ್ರು ಶಿಕ್ಷಕರಾಗಿ ಮಕ್ಕಳೊಡನೆ ಒಡನಾಟ ಮಾಡ್ತಾ ಪಾಠ ಹೇಳ್ತಾ ಅವ್ರ ಜೀವನಗಳಿದ್ರು. ಅದೇ ರೀತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಸಹ ಒಬ್ಬ ಶಿಕ್ಷಕರಾಗಿ ಮಕ್ಕಳ ಜೊತೆ ಒಡನಾಟ ಮಾಡ್ತಾ ಅವರು ನಮ್ಮ ದೇಶದ ಏಳಿಗೆಗಾಗಿ ಹಗಲಿರುಳು ಏನಪ್ಪಾ ಅಂದ್ರೆ ಶ್ರಮ ವಹಿಸಿದರು. ಅದಕ್ಕೆ ಅವರು ಭಾರತ ರಾಷ್ಟ್ರಪತಿಯಾಗಿ 13 ಮೇ 1962ರೊಳಗ ಅಧಿಕಾರ ಸ್ವೀಕಾರ ಮಾಡಿಕೊಂಡು ಆಮೇಲೆ ಅದ 13 ಮೇ 1967ಕ್ಕೆ ಅವ್ರ ಅಧಿಕಾರವನ್ನು ತ್ಯಜಿಸ್ತಾರ. ಅವ್ರಕ್ಕಿಂತ ಮೊದಲ ಯಾರು ದೇಶದ ಪ್ರಪ್ರಥಮ ರಾಷ್ಟ್ರಪತಿ ಆಗಿದ್ರಪ್ಪ ಅಂತಂದ್ರ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪ್ರಪ್ರಥಮ ನಮ್ಮ ದೇಶದ ರಾಷ್ಟ್ರಪತಿಗಳು. ಇವತ್ತಿನ ರಾಷ್ಟ್ರಪತಿಗಳು ಯಾರು? ದ್ರೌಪದಿ ಮುರ್ಮು ಇವತ್ತಿನ ರಾಷ್ಟ್ರಪತಿ. ಹಿಂಗ ಇವ್ರಾದ್ಮೇಲೆ ನೆಕ್ಸ್ಟ್ ರಾಷ್ಟ್ರಪತಿ ಯಾರಾದ್ರಪ್ಪ ಅಂತಂದ್ರೆ ಡಾಕ್ಟರ್ ಜಾಕೀರ್ ಹುಸೇನ್. ನೋಡ್ರಿ, ನಮ್ಮ ದೇಶದೊಳಗ ಈ ಒಂದು ಸಂವಿಧಾನ ಮೊದಲೇ ಏನಾಗಿತ್ತಪ್ಪ ಅಂತಂದ್ರ ಬರೇ ಜಾತಿ ಮ್ಯಾಗ ವಂಶದ ಮ್ಯಾಗ ಆಡಳಿತ ನಡೀತಿತ್ತು ಮೊದಲೇ. ಈ ಒಡೆಯರ ವಂಶ ಐತಂದ್ರ ಒಡೆಯರ ವಂಶದವ್ರು ಅಷ್ಟೇ ರಾಜರಾಗೋದು. ಆಮೇಲೆ ಇವತ್ತ ಗುರುಗಳು ಅವ್ರು ಯಾವಾಗ್ಲೂ ಅವ್ರ ಮನೆ ಗುರು ಆಗೇ ಇರ್ಬೇಕು, ಅವ್ರೇನು ದೊಡ್ಡ ಸ್ಥಾನಕ್ಕೆ ಹೋಗ್ತಿದ್ದಿಲ್ಲ. ಈ ಒಂದು ಪದ್ಧತಿ ಮೊದಲೇಕಿತ್ತು. ಆದ್ರೆ ಯಾವಾಗ ನಮ್ಮ ಸಂವಿಧಾನ, ನಮ್ಮ ಅಂಬೇಡ್ಕರ್ ಅವರ ಲಿಖಿತ ಸಂವಿಧಾನ ಯಾವಾಗ ಜಾರಿ ಬಂತು, ಅವಾಗ ಯಾರೆಲ್ಲ ಯೋಗ್ಯರದಾರ ಅವರೆಲ್ಲರೂ ಸಹ ಏನಾಗ್ಬೋದು, ರಾಷ್ಟ್ರಪತಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ಶಿಕ್ಷಕರಾಗ್ಬೋದು, ಶಿಕ್ಷಣ ಕಲಿಬಹುದು. ಮೊದಲೇ ನಮ್ಮ ದೇಶದೊಳಗೆ ಈ ಒಂದು ವ್ಯವಸ್ಥೆ ಇದ್ದಿದ್ದಿಲ್ಲ. ಅವಾಗ ಹೆಣ್ಮಕ್ಳಿಗೆ ಸಾಲಿ ಕಲಿಸ್ತಿದ್ದಿಲ್ಲ. ಅವಾಗೆಲ್ಲ ಮೊದಲೇಕ್ ಏನ್ ಮಾಡ್ತಿದ್ರು, ಕೆಲವೊಬ್ಬ ಜಾತಿಯವರಷ್ಟೇ ಸಾಲಿ ಕಲಿಬೇಕು, ಉಳಿದವ್ರು ಏನಾಗಿರ್ಬೇಕು, ಸಾಲಿ ಕಲಿಬಾರ್ದು. ಈ ಒಂದು ವ್ಯವಸ್ಥೆ ಮೊದಲೇಕಿತ್ತು. ಆದ್ರ ನಮ್ಮ ಸಂವಿಧಾನ ಇವತ್ತು ನಮಗೆ ನಿಮಗೆಲ್ಲರಿಗೂ ಸಮಾನವಾದ ಹಕ್ಕಿದೆ. ಅದಕ್ಕೆ ಆ ಅಂಬೇಡ್ಕರನ ಗುರು ಅಂಬೇಡ್ಕರ್ ಅವರಿಗೆ ನಾವೆಲ್ಲರೂ ಚಪ್ಪಾಳೆ ಮೂಲಕವಾಗಿ ಅಭಿನಂದನೆ. ಯಾಕಂದ್ರ ಅಂತ ಶಿಷ್ಯನನ್ನ ತಯಾರು ಮಾಡಿದಂತ ಅಂಬೇಡ್ಕರ್ ಅನ್ನುವಂಥ ಗುರು ಅವ ಮಹಾಗುರು ಅಂತ ಹೇಳಿ ಹೇಳಕ್ ನಾನು ಇಷ್ಟಪಡ್ತೇನೆ. ಅದಕ್ಕ ಹರ ಮುನಿದರು ಗುರು ಕಾಯುವ ಅನ್ರಿ, ಹರ ಮುನಿದರು ಗುರು ಕಾಯುವ.
ಇವತ್ತು ನಮ್ಮ ಮ್ಯಾಗ ಯಾ ಪರಮಾತ್ಮನ ಸಿಟ್ಟಾಗಿ ಇವನ್ನ ಹೆಂಗ್ ಇವ ಹೇಳಿದ್ರು ಕೇಳಲಾಗ್ಯಂತಡಿ ಇವನ್ನ ಸಾಯಿಸ್ಬಿಡುನು ಅಂತೇಳಿ ಪರಮಾತ್ಮ ಶಾಪ ಕೊಡ್ಬೇಕಂತಂದ್ರ ಅವಾಗ ಗುರು ಏನ್ ಮಾಡ್ತಾನ? ಬೇಡ ಪರಮಾತ್ಮ ಬೇಡ, ಅವನ್ನ ಶಾಪ ಕೊಡ್ಬೇಡ, ಅವನ್ನ ಉಳಿಸು ಅಂತೇಳಿ ಆ ಪರಮಾತ್ಮ ಏನ್ ಮಾಡ್ತಾನಂತ ಅಡ್ಡ ಬಂದು ಕಾಯ್ತಾನಂತ. ಯಾರ ಗುರು ಬಂದು ಕಾಯ್ತಾನಂತ. ಯಾಕ? ಪರಮಾತ್ಮನ ಸಿಟ್ಟಾದ್ರು. ಅದಕ್ಕ ಇನ್ನೂ ಒಂದು ಮಾತು ನಾ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಏನಪ್ಪಾ ಅಂತಂದ್ರ ನಮ್ಮ ಸರ್ವಜ್ಞನವರು ಒಂದು ಮಾತು ಹೇಳ್ತಾರೆ. ಏನು? ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ನೋಡ್ರಿ, ಈ ನಾವು ಹಣಿ ಮ್ಯಾಗ ಮೂರು ಬಟ್ಟಿ ಬತ್ತಿ ಯಾಕೆ ಹಚ್ಕೋತೀವಪ್ಪ ಅಂತಂದ್ರ ಇದು ತಂದಿ ತಾಯಿ ಗುರು. ಹೌದಾ? ಈ ತಂದಿ ತಾಯಿ ಗುರು. ಈ ತಂದೆ ನಾವ್ ಏನ್ ಮಾಡ್ತಾರಪ್ಪ ಅಂತಂದ್ರ ಈ ತಾಯಿ ಮತ್ತು ಗುರುವಿನ ಲಾಲನೆ ಪಾಲನೆ ಪೋಷಣೆ ಅವರೆಲ್ಲಾರ್ದು ನೋಡ್ಕೊಂತ ಹೋಗೋದು ತಂದಿ ಜವಾಬ್ದಾರಿ. ಆಮ್ಯಾಗ ಹಿಂಗ್ ಹಿಡ್ದಾಗ ಏನಾಗತ್ತಪ್ಪ ಅಂತಂದ್ರ ಈ ಮಧ್ಯದ ಬೆರಳು ದೊಡ್ಡದ್ ಕಾಣತ್ತೆ. ಅಂದ್ರೆ ತಾಯಿ ಪ್ರೀತಿ ಜಗತ್ತಿ ದೊಡ್ಡದಂಗ ಕಾಣತ್ತೆ. ಅದಕ್ಕಿಂತ ದೊಡ್ಡದಂತಂದ್ರ ತಂದಿ ತ್ಯಾಗ, ಗುರುವಿನ ಸೇವೆ, ಇದು ದೊಡ್ಡ. ಆದ್ರೆ ನಮಗೆಲ್ಲರಿಗೆ ತಾಯಿ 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 ಮ್ಯಾಗ ಗೌರವ ಇರ್ಬೇಕು, ನಾ ಬೇಡ ಅಂತ ಅನ್ನೋದು. ಆದ್ರೆ ನಮಗದು ಹೆಚ್ಚು ತಾಯಿ ನಮ್ಮ ಪ್ರೀತಿ ತೋರಿಸೋದ್ರಿಂದ ಪ್ರೀತಿನೇ ದೊಡ್ಡದಂತ ಕರಿತೀವಿ. ಅದೇ ರೀತಿ ನಾವು ಸಹ ಶಿಕ್ಷಕರಾಗಿ ಮಕ್ಕಳ ಮೇಲೆ ಪ್ರೀತಿಯನ್ನು ಇಟ್ಕೊಂಡ್ರಾದ್ರೆ ನಾವು ಸಹ ತಾಯಿ ಸ್ಥಾನವನ್ನು ತುಂಬುವುದು ಅಂತ ಹೇಳ್ತಾ, ಮತ್ತೆ ಇನ್ನೊಂದು, ತಾಯಿ ಎತ್ತರಕ್ಕೆ ಬೆಳೆಸ್ತಾಳ ಮಗುವಿನ, ಯಾಕಂದ್ರೆ ಪ್ರೀತಿಯನ್ನು ಕೊಡ್ತಾಳೆ, ಅದಕ್ಕೆ ತಾಯಿ ದೊಡ್ಡವಳು ಅಂತ ಹೇಳ್ತೀವಿ. ಮತ್ತು ಇದು ಗುರು ಅಂದ್ರೆ ಮತ್ತೊಬ್ರು ಯಾರು ನಮಗೆ ಬಟ್ ಮಾಡಿ ತೋರಿಸ್ಲಾರ್ದಂಗ ನಾವು ಬದುಕ್ಬೇಕಂತಂದ್ರ ಗುರುವಿನ ಹೇಳಿದಂಗ ನಾವು ನಡಿಬೇಕು. ಇದ ಗುರು. ಈಗ ಮತ್ತೊಬ್ಬ ಯಾವ ನಿನಗೆ ಬಟ್ ಮಾಡಬಾರ್ದು, ಏ ಏನ್ರಿ ಹಿಂಗೆ ಯಾಕೆ ಮಾಡ್ತೀವಿ, ಏನೋ ನೀನು ಯಾವನ ಇವನ ಅಂತ ಅನ್ಬಾರ್ದು. ಹಂಗೆ ನೀವು ಬದುಕಬೇಕು. ಅಂದಾಗ ನೀವು ಸಾಲಿ ಕಲಿತು ಜೀವನ ಮಾಡೋದು ಸಾರ್ಥಕ ಆಕೈತಿ. ಅದಕ್ಕೆ ಈ ಮೂರು ಅಂಶಗಳನ್ನ ನಾವೆಲ್ಲ ನೆನ್ಪಿಟ್ಕೋಬೇಕು. ಮತ್ತು ಇಲ್ಲಿದ್ದಂಥ ಎಲ್ಲ ಗುರುಮಾತೆಯರು, ಆಮೇಲೆ ನಾವು ಎಲ್ಲರೂ ಸಹ ಏನು ಮಾಡ್ಬೇಕು, ನಮ್ಮ ಜೀವನದಲ್ಲಿ ನಾವು ಹೇಳೋದಕ್ಕಿಂತ ನಾವು ಮಾತಾಡೋದಕ್ಕಿಂತ ನಾವು ಹಂಗೆ ಇರೋದ್ರಿಂದ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಬರೀ ನಾವು ಹೇಳೋದೊಂದು ಮಾಡೋದೊಂದು ಆಗ್ಬಾರ್ದು. ಏ ಗುಟ್ಕಾ ತಿನ್ಬಾರ್ದು, ಏ ದಾರು ಕುಡಿಬಾರ್ದು, ಏ ಪಿಕ್ಚರ್ ನೋಡಬಾರ್ದು ಅಂತ ನಾವು ನಿಮಗೆ ಹೇಳ್ತೇವಿ. ಆದ್ರೆ ನಾವೇ ದಾರು ಕುಡಿದು, ನಾವೇ ಸಿಗರೇಟ್ ಸೇದೋದು, ನಾವೇ ಚುಟ್ಟ ಸೇದೋದು, ನಾವೇ ಅಂತ ಸಿನಿಮಾ ನೋಡೋದು ಮಾಡಿದ್ರೆ ನಿಮಗೆ ಹೆಂಗೆ ಹೇಳಕ್ ಮನಸ್ಸು ಬರ್ತದೆ? ಅದಕ್ಕೆ ಇವತ್ತು ಇನ್ನೂ ಒಂದು ಮಾತು ನಾನು ನೆನಪು ಮಾಡೋಕೆ ಇಷ್ಟಪಡ್ತೀನಿ. ಯಾರಂದ್ರೆ ನಮ್ಮ ರಾಮಕೃಷ್ಣ ಪರಮಹಂಸರು. ಅವ್ರು ಯಾರಪ್ಪ ಅಂತಂದ್ರೆ ನಮ್ಮ ಸ್ವಾಮಿ ವಿವೇಕಾನಂದರ ಗುರುಗಳು. ಇವತ್ತೇ ನಮ್ಮ ಹಿಂದೂ ಧರ್ಮದ ಒಂದು ಪ್ರತೀಕ ಅಂತ ನಾವೇನು ನಮ್ಮ ಸ್ವಾಮಿ ವಿವೇಕಾನಂದ್ರ ಕರಿತೀವಿ, ಅವ್ರ ಗುರು ಯಾರಪ್ಪ ಅಂದ್ರೆ ನಮ್ಮ ರಾಮಕೃಷ್ಣ ಪರಮಹಂಸ.
ಅವ್ರ ಹತ್ರ ಒಬ್ಬ ಹೆಣ್ಮಗಳು ಏನ್ ಮಾಡಿದ್ಲಂತಂದ್ರ, ಕರ್ಕೊಂಬರ್ತಾ, ತನ್ನ ಮಗನ್ನ ಕರ್ಕೊಂಬರ್ತಾ. 5 ವರ್ಷದ ಹುಡುಗನ್ನ ಆ ಹೆಣ್ಮಗಳು ಏನ್ ಮಾಡ್ತಾಳ, ರಾಮಕೃಷ್ಣ ಪರಮಹಂಸರ ಹತ್ರ ಕರ್ಕೊಂಬರ್ತಾಳ. ಕರ್ಕೊಂಬಂದ ಏನಂತಾಳ, ಮುತ್ಯಾರ ಮುತ್ಯಾರ, ನನ್ನ ಮಗ ಬರೇ ಬೆಲ್ಲ ತಿಂತಾನ್ರಿ. ಏನ್ ತಿಂತಾನ? ಒಂದ್ ವಾರಕ್ಕ 4 ಕಿಲೋ ಬೆಲ್ಲ ತಿಂತಾನ ಅಂತ ಬಂದು ಹೇಳ್ತಾಳ. ನನ್ನ ಮಗನ ಬೆಲ್ಲ ತಿನ್ನೋದು ಬಿಡಿಸ್ರಿ ಅಂತ ಹೇಳಿದ್ರು. ಅವಾಗ ಅವ್ರ ಗುರುಗಳು ಏನಂತ, ತಂಗಿ ಇನ್ನ 2 ತಿಂಗಳು ಬಿಟ್ಟು ಬಾವ ಅಂದ್ರ. ಆಯ್ತಂತೇಳಿ ಮತ್ತೆ 2 ತಿಂಗಳಾದ್ಮೇಲೆ ಮತ್ತೆ ಹೋದ್ಲಂತೆ. ಹಿಂಗ್ರಿ ಗುರುಗಳ, ನನ್ನ ಮಗ ವಾರಕ್ಕೆ 4 ಕಿಲೋ ಬೆಲ್ಲ ತಿಂತಾನ, ಸ್ವಲ್ಪ ಬಿಡಂಗ್ ಮಾಡ್ರಿ. ಅವಾಗ ಅವ್ರ ಗುರುಗಳು ಇನ್ನೂ 1 ತಿಂಗಳು ಬಿಟ್ಟು ಬಾವ ಅಂದ್ರು. ಮತ್ತೆ ಹೋದ್ಲಂತ. ಮತ್ತೆ 1 ತಿಂಗಳಾದ್ಮ್ಯಾಗ ಮತ್ತೆ ಕೂಸಿನ ಕರ್ಕೊಂಡ್, ಆ 5 ವರ್ಷದ ಹುಡುಗನ್ ಕರ್ಕೊಂಡ್ ಬಂದ, ಗುರುಗಳ ನನ್ನ ಮಗ ವಾರಕ್ಕ 4 ಕಿಲೋ ಬೆಲ್ಲ ತಿಂತಾನ, ನೀವೇನ್ ಮಾಡ್ರಿ, ಬೆಲ್ಲ ತಿನ್ನೋದು ಬಿಡಿಸ್ರಿ ಅಂತ ಹೇಳಿದ್ರು. ಅವಾಗ ಅವ್ರ ಗುರುಗಳು ಇನ್ನೊಂದು 15 ದಿವಸ ಬಿಟ್ಟು ಬಾವ ಅಂತ. ಮತ್ ಹೋದ್ನಂತ. ಮತ್ 15 ದಿವಸ ಬಿಟ್ಟು ಬಂದಂತ. ಹಿಂಗ್ರಿ ಗುರುಗಳ, ನಮ್ಮ ಮಗ ಏನ್ ಮಾಡ್ತಾನ, ವಾರಕ್ಕ 4 ಕಿಲೋ ಬೆಲ್ಲ ತಿಂತಾನ, ಹೆಂಗಾರ ಮಾಡಿ ಏನ್ ಬಿಡಿಸ್ರಿ ಅಂತೇಳಿ ಆತ ಹೇಳಿದ್ರು. ಅವಾಗ ಅವ್ರ ಗುರುಗಳಂತ ಇನ್ನೂ ಒಂದು ವಾರ ಬಿಟ್ಟು ಬಾವ ಆಯ್ತಂತ ಮತ್ತೆ ಹೋದ್ಲಂತ. ಮತ್ ಹೋಗಿ ಮತ್ತ ಕರ್ಕೊಂಬಂದ್ಲಂತ. ಹಿಂಗ್ರಿ ಗುರುಗಳ, ನನ್ನ ಮಗ ಏನ್ ಮಾಡ್ತಾನ, 4 ಕಿಲೋ ಬೆಲ್ಲ ತಿಂತಾನ, ಏನ್ ಮಾಡ್ರಿ? ಹಾ, ವೆರಿ ಗುಡ್, ಎಲ್ಲ ಚಪ್ಪಾಳೆ ತಟ್ಟಿ, ವೆರಿ ಗುಡ್. ಹೆಂಗಾರ ಮಾಡಿ ಅವ ಬೆಲ್ಲ ತಿನ್ನೋದು ಬಿಡಿಸ್ರಿ ಅಂತೇಳಿ ಆಕೆ ಹೇಳಿದ್ಲಂತ. ಅವಾಗ ಅವ್ರೇನಂದ್ರ, ತಂಗಿ ನಾಳೆ ಬಾವ ಅಂದ್ರಂತ. ಅವಾಗ ಆಕಿ ಹ್ಞೂ ಅಂತ ಮತ್ತೆ ಹೋದ್ಲಂತ. ಹೋಗಿ ಮತ್ತೆ ನಾಳೆ ಬಂದ್ಲಂತ. ಬಂದು ಹೋಣ ಮತ್ತೇನಂದ್ಲು, ಮುತ್ಯಾರ ನನ್ನ ಮಗ ಏನ್ ಮಾಡ್ತಾನ, ವಾರಕ್ಕ ಹೆಂಗಾರ ಮಾಡಿ ಬೆಲ್ಲ ತಿನ್ನೋದು ಬಿಡಿಸ್ರಿ ಅಂತ ಹೇಳಿದ್ಲು. ಅವಾಗ ಅವ್ರ ಆ ಹುಡುಗನ್ ಕರೆದ್ರ. ಆ ಹುಡುಗನ್ ಕರೆದ, ಏ ಅಪ್ಪ ಬಾ ಬೈ. ಅವ್ರು ಕರೆದ ಏನ್ ಮಾಡಿದ್ರಂತ, ಅವ್ರು ಕುಂತವ್ರು ಹಿಂಗೆ ಎದ್ದು ನಿಂತ್ರು. ಎದ್ದು ನಿಂತ, ಏನ್ ಪುಟ್ಟ ನಿನ್ನ ಹೆಸರು, ನಿನ್ನ ಹೆಸರೇನು? ಹಾ, ಮನೋಜ. ನೋಡ್ಪ ಮನೋಜ, ಬೆಲ್ಲ ಬಾ ತಿನ್ಬಾರ್ದು, ಏನ್ ಗೊತ್ತ, ಬೆಲ್ಲ ತಿಂದ್ರ ಹೊಟ್ಯಾಗ ಜಂತಕ್ಕಾವು, ಹಾ ಬಾ ತಿನ್ಬ್ಯಾಡಪ್ಪ, ಹಾ ಉಳ್ದದ್ದೆಲ್ಲ ಕಾಯಿಪಲ್ಲೆ ಹಣ್ಣು ಹಂಪ್ಲ ಅಂತ ತಿನ್ನು, ಹಾಲು ಕುಡಿ, ಹಾ ಗೊತ್ತಾತ, ಆ ಬೆಲ್ಲ ಬಾ ತಿನ್ಬ್ಯಾಡಪ್ಪ ಅಂತ ಹೇಳಿ ಹಿಂಗ ತಲೆ ಮುಟ್ಟಿ ಆಶೀರ್ವಾದ ಮಾಡಿ, ಆಯ್ತಪ್ಪ ಇನ್ ಮ್ಯಾಗ ಬಿಡಪ್ಪ ಅಂತ ಹೇಳಿದ್ರಂತ. ಅವಾಗ ಆ ಹೆಣ್ಮಗಳು ಏನ್ರಿ ಮುತ್ಯಾರ, ಇಷ್ಟ ಮಾತು ಹೇಳಾಕ ನೀವು ಮೊದಲೇ 2 ತಿಂಗಳು ಬಿಟ್ಟು ಬಾ ಅಂದ್ರಿ, 1 ತಿಂಗಳು ಬಿಟ್ಟು ಬಾ ಅಂದ್ರಿ, 15 ದಿವಸ ಬಿಟ್ಟು ಬಾ ಅಂದ್ರಿ, ಒಂದ್ ವಾರ ಬಿಟ್ಟು ಬಾ ಅಂದ್ರಿ, ಈಗ ನಾಳೆ ಬಾ ಅಂದ್ರಿ, ಇದ ಮಾತ ಅವತ್ತು ಹೇಳ್ಬೋದಾಗಿತ್ತಲ್ರಿ ಅಂತ ಹೇಳಿ ಅವಾಗ ಆ ತಾಯಿ ಆ ಗುರುಗಳಿಗೆ ಒಂದು ಪ್ರಶ್ನೆ ಕೇಳಿದ್ರು. ಅವಾಗ ಆ ಗುರುಗಳಂದಂತ, ಇಲ್ಲವ್ವ, ನಿನ್ನ ಮಗ ಒಂದ್ ವಾರಕ್ಕೆ 4 ಕಿಲೋ ಬೆಲ್ಲ ತಿಂದ್ರ ನಾನು ಒಂದ್ ವಾರಕ್ಕೆ 5 ಕಿಲೋ ಬೆಲ್ಲ ತಿಂತಿದ್ದೆ. ನನಗೂ ಬೆಲ್ಲ ಅಂದ್ರ ಭಾಳ ಇಷ್ಟ. ಅದಕ್ಕೆ ನಾ ಏನ್ ಮಾಡಿದೆ, ಅವಂಗ ಬೆಲ್ಲ ತಿನ್ನೋದು ಬಿಡಪ್ಪ ಅಂತ ಹೇಳೋಕ್ಕಿಂತ ಮೊದಲ ನಾ ಬೆಲ್ಲ ತಿನ್ನೋದು ಬಿಟ್ಟೆ. ಅದ್ ಬಿಡಬೇಕಾದ್ರೆ ನನಗಷ್ಟು ಟೈಮ್ ಹೋತು. ಈಗ ನಾ ಬಿಟ್ಟೆ, ಅವಂಗ ಹೇಳ್ಬೇಕಲ್ಲ, ಹೌದು. ಈಗ ನಾನೇ ದಾರು ಕುಡಿದು ಬಂದು ಆಮೇಲೆ ತಮ್ಮ ನೀ ದಾರು ಕುಡಿಬೇಡಪ್ಪ ನೋಡಪ್ಪ, ಕುಡಿಬೇಡ ಗೊತ್ತಾಗ್ಬಿಡು ಹಂಗಂದ್ರ ಯಾರಾದ್ರೂ ಬಿಡ್ತಾರ? ಯಾರು ಬಿಡೋದಿಲ್ಲ. ಅದಕ್ಕೆ ದಯವಿಟ್ಟು ಇವತ್ತು ನಮ್ಮ ಶಿಕ್ಷಕರಲ್ಲಿ ನಾನು ಕೈ ಮುಗಿದು ಒಂದು ಪ್ರಾರ್ಥನೆ ಮಾಡ್ತೇನೆ. ಏನಪ್ಪಾ ಅಂತಂದ್ರೆ, ನಮ್ಮ ನಡೆ ನುಡಿ ಆಚಾರ ವಿಚಾರ ಸಂಸ್ಕಾರವನ್ನು ಮಕ್ಕಳು ಏನು ಮಾಡ್ತಾವು, ಪಾಲಿಸ್ತಾವ. ನಾವು ಬಾಯಿಲಿ ಏನು ಹೇಳ್ತೀವಿ ಅನ್ನೋದಕ್ಕಿಂತ ನಾವು ಹೆಂಗೆ ನಡ್ಕೋತೀವಿ, ಹೆಂಗೆ ಇರ್ತೇವಿ ಅನ್ನೋದನ್ನ ಮಕ್ಕಳು ಏನು ಮಾಡ್ತಾವ, ಭಾಳ ಅಬ್ಸರ್ವ್ ಮಾಡ್ತಾವ. ಅದಕ್ಕೆ ನಮ್ಮ ಉಡುಗೆ ತೊಡುಗೆ ಇರ್ಬೋದು, ನಾವು ಮಾತಾಡುವಂಥ ಭಾಷೆ ಇರ್ಬೋದು, ನಾವು ಜೀವಿಸುವಂಥ ಶೈಲಿ ಇರ್ಬೋದು, ಅದೆಲ್ಲವೂ ಸಹ ಏನು ಮಾಡುತ್ತೆ, ಮಕ್ಕಳ ಮೇಲೆ ಪ್ರಭಾವ ಆಗುತ್ತೆ. ಅದಕ್ಕೆ ದಯವಿಟ್ಟು ಈ ಮೂಲಕ ನಾ ಎಲ್ಲ ನಮ್ಮ ಗುರು ಬಾಂಧವರಲ್ಲಿ ನಾನು ಪ್ರಾರ್ಥಿಸುವುದೇನೆಂದ್ರೆ, ದಯವಿಟ್ಟು ತಾವು ದುಶ್ಚಟಗಳಿಗೆ ಬಲಿಯಾಗಬೇಡ್ರಿ. ಆಯ್ತಾ? ನೀವು ಸಮಾಜವನ್ನು ಸುಧಾರಕರು, ನಾವೇ ಸಮಾಜ ಸುಧಾರಕರು, ನಾವೇ ಸಮಾಜದ ತಪ್ಪು ದಾರಿ ಹಿಡಿದ್ರೆ ಮತ್ತೆ ಈ ಸಮಾಜ ಸುಧಾರಣೆ ಯಾರಿಂದ ಆಗತ್ತ? ಶಿವ ಆಯ್ತಾ? ಈ ಸಮಾಜ ಸುಧಾರಣೆ ಮತ್ತೆ ಯಾರಿಂದ ಆಗತ್ತ? ಅದಕ್ಕೆ ಇವತ್ತು ಪ್ರತಿಯೊಬ್ಬರು ಸ್ವಾಮಿಗಳಿಗೂ ನಾ ಕೈ ಮುಗಿದು ಕಾಲು ಮುಗಿದು ಒಂದು ಬೇಡ್ಕೋದೇನಂದ್ರ, ದಯವಿಟ್ಟು ನೀವು ಎಷ್ಟೋ ಜನ ಏನ್ ಮಾಡ್ತಾರಂದ್ರೆ ಇವತ್ತು ತಪ್ಪು ದಾರಿ ಹೊಂಟಾರ. ಆಯ್ತಾ? ಸ್ವಾಮಿಗಳಾಗಿನೂ ಅವರು ಸಹ ಏನ್ ಮಾಡ್ತಾರ, ಇವತ್ತು ತಪ್ಪು ತಪ್ಪು ಚಟಗಳನ್ನು ಮಾಡ್ತಾ ಇದಾರ. ಅದಕ್ಕೆ ದಯವಿಟ್ಟು ನಾ ಕೈ ಮುಗಿದು ಪ್ರಾರ್ಥಿಸೋದೇನಂತಂದ್ರ, ನೀವು ಗುರುವಿನ ಸ್ಥಾನದಾಗ ಅದೀರಿ, ನೀವು ಸಹ ಸಮಾಜ ಸುಧಾರಕರು. ಅದಕ್ಕೆ ನೀವು ದಯವಿಟ್ಟು ಅಡ್ಡದಾರಿ ಹಿಡಿಬೇಡ್ರಿ. ಯಾಕಂದ್ರೆ ನಿಮ್ಮನ್ನ ನೋಡಿ ಗುರುಗಳನ್ನ ಹಂಗೆ ಮಾಡ್ತಾರ ಬಿಡು, ನಾವು ಮಾಡೋದೇನು ತಪ್ಪು ಅಂತ ಹೇಳಿ ಎಲ್ಲಾರು ಮಾಡ್ತಾರ. ಮತ್ತು ಅದೇ ರೀತಿ ನೂಲಂಗ ಸೀರಿ ತಾಯಂಗ ಮಗಳು. ಅದಕ್ಕೆ ನಾವು ಪ್ರತಿಯೊಂದು ವಿಚಾರದಲ್ಲಿ ಸರಿಯಾಗಿ ಇರೋಣ ಅಂಥೇಳಿ ಎಲ್ಲ ಪ್ರಾರ್ಥಿಸ್ತಾ, ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ಎಲ್ಲಿ ವೇದಿಕೆ ಮೇಲೆ ಬಂದಂಥ ಪ್ರತಿಯೊಬ್ಬರು ಬಂದಿದ್ದಕ್ಕಾಗಿ ಅವ್ರನ್ನ ಚಪ್ಪಾಳೆ ಮೂಲಕವಾಗಿ ಅಭಿನಂದನೆ. ಈಗ.